Sadgurunath Maharaj ಕಿ ಜೈ. ಶಿವಪುರ ಎಂಬ ಪುಟ್ಟದಾದ ಊರು. ಅಲ್ಲಿ ಶಂಕರನೆಂಬ ದೊಡ್ಡ ಸಾಹುಕಾರನೊಬ್ಬನು ಆ ಊರನ್ನು ಆಳುತ್ತಿದ್ದನು. ಅವನ ಅರಮನೆಯಂತಹ ಮನೆಯ ಪಕ್ಕದಲ್ಲಿಯೇ ದೊಡ್ಡದಾದ ಶಿವಮಂದಿರವನ್ನು ಕಟ್ಟಿಸಿದ್ದ. ಅಲ್ಲಿ ನಿತ್ಯ ನಿಯಮದ ಪ್ರಕಾರ ಬೆಳಗ್ಗೆಯಿಂದ ರಾತ್ರಿವರೆಗೂ ಪೂಜೆ ಪುನಸ್ಕಾರಗಳನ್ನು ನಡೆಯುವಂತೆ ಒಬ್ಬ ಅರ್ಚಕನನ್ನು ನೇಮಿಸಿದ್ದನು. ಹಾಗೂ ತನಗೆ ಸುಂದರವಾದ ಮಗನಿದ್ದನು. ಅವನನ್ನು ಬಡತನ ಮನೆಯ ಸುಂದರವಾದ ಗುಣವತಿಯೂ ಸುಶೀಲೆಯೂ ಆದ ಕನ್ಯೆಯನ್ನು ತೆಗೆದು ಆ ದೇವಸ್ಥಾನದಲ್ಲಿ ಅವರ ವಿವಾಹ ಮಾಡಿಸಿದನು. ಅಲಂಕೃತವಾದ ಮೊದಲ ರಾತ್ರಿಯ ಕೋಣೆಯಲ್ಲಿ ಮದುಮಗಳು ರಾತ್ರಿ ಇಡೀ ನಿದ್ದೆ ಬಾರದೆ ಆ ಕಡೆ ಈ ಕಡೆ ನೋಡುತ್ತಿರುವಾಗ ಮೇಲ್ಗಡೆ ಒಂದು ಹೊಳೆಯುತ್ತಿರುವ ಒರೆಯಲ್ಲಿರುವ ಖಡ್ಗದ ಹಿಡಿಯನ್ನು ಕಾಣಿಸಿತು. ಅದು ಏನಿರಬಹುದು ಎಂದು ಹಿಡಿ ಹಿಡಿದು ಒರೆಯಿಂದ ಖಡ್ಗವನ್ನು ಎಳೆದಳು. ಹರಿತವಾದ ಖಡ್ಗವನ್ನು ಕೈಯಲ್ಲಿ ನೋಡಿದ ತಕ್ಷಣ ಗಾಬರಿಯಾದಳು. ಕೈ ನಡುಗು ಹತ್ತಿತು. ಇನ್ನೇನು ಮಾಡಬೇಕು ಎನ್ನುವಷ್ಟರಲ್ಲೇ ಕೈಯಿಂದ ಕತ್ತೆಯು ಜಾರಿ ಕೆಳಗಡೆ ಗಂಡನ ಕುತ್ತಿಗೆಯ ಮೇಲೆ ಬಿದ್ದಿತು. ತಕ್ಷಣ ಗಂಡನ ಪ್ರಾಣ ಹಾರಿಹೋಯಿತು. ಇನ್ನೇನು ಮಾಡಲಿ ಎಂದು ನಾನೇ ನನ್ನ ಗಂಡನನ್ನು ಕೊಂದೆನಲ್ಲ ಎಂದು ಮನದಲ್ಲಿ ನೊಂದಳು. ಆದರೂ ಈ ವಿಷಯ ಬೇರೆಯವರಿಗೆ ಹೇಗೆ ಹೇಳುವುದು ಎಂದು ಯೋಚಿಸುತ್ತಾ ಕಿಟಕಿಯಿಂದ ಹೊರಗಡೆ ನೋಡಿದಳು. ಅಲ್ಲಿ ನಸುಕಿನಲ್ಲಿ ಅರ್ಚಕನು ಗುಡಿಯ ಒಳಗೆ ಹೋಗುವುದನ್ನು ಕಂಡಳು. ತಕ್ಷಣ ಚೀರಿದಳು. ಸೇವಕರು ಬಂದು ನೋಡಿದರು. ಯಾರು ಕೊಲೆ ಮಾಡಿದರು ಎಂದರು. ಆಗ ಮದುಮಗಳು ಗುಡಿ ಕಡೆ ಕೈ ಮಾಡುತ್ತಾ ಅಳುತ್ತಾ ಆ ಕಡೆ ಹೋದನು ಎಂದಳು. ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಗುಡಿಯಲ್ಲಿ ಪೂಜಾರಿಯನ್ನು ನೋಡಿ ಇವನೇ ಇರಬೇಕು ಎಂದು ಹಿಡಿದು ತಂದರು. ನ್ಯಾಯ ನಡೆಯಿತು. ಪೂಜಾರಿಯೇ ಕೊಲೆಗಾರ ಎಂದು ತೀರ್ಮಾನಿಸಿ ಅವನ ಕೈಗಳನ್ನು ಕತ್ತರಿಸಿದರು. ಪೂಜಾರಿಯು ನಾನೇನು ಮಾಡದೇ ನನ್ನ ಕೈಗಳನ್ನು ಕತ್ತರಿಸಿದರಲ್ಲ ಎನ್ನುತ್ತಾ ಭೂತ ಭವಿಷ್ಯ ಬಲ್ಲ ಒಬ್ಬ ಸಿದ್ಧಿಪುರುಷನನ್ನು ಕಂಡು ಕೇಳಿದನು, ನನ್ನ ಸ್ಥಿತಿಗೆ ಏನು ಕಾರಣ ಎಂದನು. ಆಗ ಆ ಸಿದ್ಧಿಪುರುಷನು ಹೇಳಿದನು, ಕೇಳು, ಹಿಂದಿನ ಜನ್ಮದಲ್ಲಿ ಆ ಮದುಮಗಳು ಆಕಳಾಗಿದ್ದಳು ಮತ್ತು ಮದುಮಗ ಕಟುಕನಾಗಿದ್ದನು. ನೀನು ಒಬ್ಬ ಸತ್ಯವಾದಿಯು ಆಗಿ ದಾರಿಯಲ್ಲಿ ಹೊರಟಿದ್ದಿ. ಆಗ ಆಕಳು ಕಟುಕನಿಂದ ತಪ್ಪಿಸಿಕೊಂಡು ಹೊರಟಿತ್ತು. ಅದನ್ನು ಬೆನ್ನಟ್ಟಿದ ಕಟುಕನನ್ನು ನಿನ್ನನ್ನು ಕೇಳಿದನು, ಸ್ವಾಮಿ, ಆಕಳು ಯಾವ ಕಡೆ ಹೋಗಿದೆ ಎಂದು. ಆಗ ನೀನು ಸತ್ಯವನ್ನೇ ಹೇಳುತ್ತಿದ್ದ. ನೀನು ಬರೇ ಆಕಳು ಹೋದ ದಿಕ್ಕಿಗೆ ಕೈಗಳನ್ನು ತೋರಿಸಿದೆ. ಆ ದಿಕ್ಕಿಗೆ ಕಟುಕನು ಹೋಗಿ ಆಕಳನ್ನು ಕೊಂದನು. ಅದರ ಫಲವೇ ಈಗ ನೀನು ನಿನ್ನ ಕೈಗಳನ್ನು ಕಳೆದುಕೊಂಡಿದ್ದಿ ಮತ್ತು ಆಕಳ ಮದುಮಗಳಾಗಿ ಹಿಂದಿನ ಜನ್ಮದಲ್ಲಿ ಕಟುಕನಾಗಿದ್ದ ಗಂಡನನ್ನು ಅವಳ ಕೈಯಿಂದ ಕೊಂದಳು.
ನೀತಿ: ನಾವು ಯಾವುದೇ ಪಾಪದ ಕೆಲಸವನ್ನು ಮಾಡಿದರೂ ಅದನ್ನು ನಾವು ಜನ್ಮ ಜನ್ಮದಲ್ಲಿಯೂ ಅನುಭವಿಸಲೇಬೇಕಾಗುತ್ತದೆ. ಕೆಟ್ಟ ಕೆಲಸ ಮಾಡಿ ಕೆಟ್ಟವರಾಗುವುದಕ್ಕಿಂತ ಒಳ್ಳೆಯ ಕೆಲಸ ಮಾಡಿ ಒಳ್ಳೆಯವರಾಗುವುದೇ ಉತ್ತಮ ಅಲ್ಲವೇ?